ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳೇ ಇತ್ತವರು ಅನ್ನೋ ಹಾಗೆ ಪ್ರತಿ ತಂದೆ ತಾಯಿಗೆ ಮಧ್ಯದ ಮಗ ಮುದ್ದಾದ ಮಗ ಅಂತಾರೆ. ಆದ್ರೆ ಇಲ್ಲೊಬ್ಬ ಮಧ್ಯದ ಮಗ ತನಗೆ ಜನ್ಮ ನೀಡಿದ ತಂದೆ ತಾಯಿ ಪುಸಲಾಯಿಸಿ ಹಣ ಆಸ್ತಿಯನ್ನು ಬರ್ಸ್ಕೊಂಡು ಅವರೇ ಕಟ್ಟಿಸಿದ ಮನೆಯನ್ನು ಕಿತ್ಕೊಂಡು ಬೀದಿ ಪಾಲಿ ಮಾಡಿದ್ದಾರೆ ಎನ್ನಲಾಗಿದೆ. ರೋಗಗ್ರಸ್ತ ತಂದೆ ತಾನು ಸಾವಿನ ಕದ ತಟ್ಟುತ್ತಿದ್ದೇನೆ, ನನ್ನನ್ನು ನಂಬಿದ ನನ್ನ ಹೆಂಡತಿಗೆ ಗತಿ ಯಾರು, ಇಂತಹ ಮಗ ಬೇಡವೇ ಬೇಡ ಅಂತಾರೆ ಕಣ್ಣೀರು ಹಾಕುತ್ತಾ ತಂದೆ ತಾಯಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದ್ಯಾಪಟ್ಟಣ ಗ್ರಾಮದ ಜೈರಾಮು ಕೆಂಪಾಜಮ್ಮ ವೃದ್ಧ ದಂಪತಿಗಳ ಗೋಲಿನ ಕಥೆ ಇದು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದ್ಯಾವಪಟ್ಟಣ ಗ್ರಾಮದ ಜೈರಾಮು ಕೆಂಪಾಜಮ್ಮ ವೃದ್ಧ ದಂಪತಿಗಳ ಗೋಳಿನ ಕಥೆ ಇದು. ಪ್ರಿಯ ವೀಕ್ಷಕರೇ, ದಂಪತಿಗಳಿಗೆ ಹೇಳಿ ಕೇಳಿ ಮೂರು ಮಂದಿ ಗಂಡು ಮಕ್ಕಳು. ಆ ಮಕ್ಕಳಲ್ಲಿ ಮಧ್ಯದ ಮಗನೇ ಹೇಳಿ ಕೇಳಿ ಈ ಜ್ವಲಂತ ಕಥೆಯ ಪ್ರಮುಖ ಪಾತ್ರ. ಕೆಲ ವರ್ಷಗಳ ಹಿಂದೆ ಎತ್ತಿನ ಗಾಡಿ ಇಟ್ಕೊಂಡು ಸಂಪಾದನೆ ಮಾಡಿ ಲಕ್ಷಾಂತರ ಹಣ ಕೂಡಿಟ್ಟು 30 ಗುಂಟೆ ಜಮೀನು ಖರೀದಿ ಮಾಡಿದ್ರು ಗಾಡಿ ಜಯರಾಮಣ್ಣ. 6 ಗುಂಟೆ ಜಮೀನು ಖರೀದಿ ಮಾಡಿ ಮನೆಯನ್ನು ಕಟ್ಟಿದ್ರು. ಅದೇ ಮನೆಯಿಂದ ಹೊರಗೆ ಬಿದ್ರು ಎಲ್ಲ ಕಳ್ಕೊಂಡು ಈ ದಂಪತಿಗಳು. ಸಂಸ್ಥೆಯೊಂದರಲ್ಲಿ ನೌಕರಿ ಮಾಡುವ ಮಧ್ಯದ ಮಗನ ಹೆಂಡತಿ ಪತ್ನಿ ಯಾರೂ ಅಲ್ಲ, ತನ್ನ ತಾಯಿ ಕೆಂಪಾಜಮ್ಮನ ಅಣ್ಣನ ಮಗಳು. ಈಕೆಗಾದ್ರೂ ತನ್ನ ಅತ್ತೆ ಮಾವನ ಬಗ್ಗೆ ಕನಿಕರ ಇರಬೇಕಿತ್ತು. ಅಣ್ಣ ತಮ್ಮ ಬೆಂಗಳೂರಿನಲ್ಲಿ ವಾಸವಿದ್ರು. ಅಪ್ಪ ಅಮ್ಮನ ತಾನೇ ನೋಡ್ಕೋತೀನಿ ಅಂದಿದ್ರು ಈ ಮಗ. ತಂದೆ ಕಾಯಿಲೆ ಬಿದ್ದು ರೋಗಗ್ರಸ್ತ ಆದದ್ದೇ ತಡ, ಮಗ ತಗದ ವರ್ಷನ. ತಂದೆ ಹೆಸರಲ್ಲಿದ್ದ 10ರಿಂದ 15 ಲಕ್ಷ ಹಣ ಡ್ರಾ ಮಾಡ್ದ, ಯಾವುದೋ ನೆಪ ಒಡ್ಡಿ. ತಂದೆ ತಾಯಿನ ಸಬ್ರಿಜಿಸ್ಟರ್ಗೆ ಕರ್ಕೊಂಡು ಬಂದು ನೀರು ಕುಡಿದಷ್ಟೇ ಸುಲಭವಾಗಿ ಹೆಬ್ಬೆಟ್ಟು ಒತ್ತಿಸ್ಕೊಂಡ್ಬಿಟ್ಟ. ಸದ್ದಿಲ್ಲದೆ ಮನೆಗೆ ಕರ್ಕೊಂಡು ಹೋದ. ಎತ್ತ ತಾಯಿಗೆ ತಿಳಿತು ಮಗ ಮಾಡಿರೋ ಪ್ರಚಂಡ ಕೆಲಸ. ಜಮೀನನ್ನು ತನ್ನ ಹೆಂಡತಿಗೆ ಅಂದ್ರೆ ಜಯರಾಮು ಸೊಸೆಗೆ ದಾನ ಮಾಡಿಸಿಕೊಂಡು ಬಿಟ್ಟಿದ್ದ ಐನಾತಿ ಮಗ. ತಾಯಿ ಅಂದಿನ ರಾತ್ರಿಯೇ ಮಗ ಸೊಸೆ ಜೊತೆ ಜಗಳ ಮಾಡಿದ್ದೆ. ತಾಯಿಯನ್ನು ಮಧ್ಯರಾತ್ರಿ ಹೊರಗೆ ಹಾಕಿದ್ದ ಈ ಮಧ್ಯದ ಕುಲಪುತ್ರ. ಮಾಹಿತಿ ಪಡೆದು ಬೆಂಗಳೂರಿಂದ ಬಂದ ಮಕ್ಕಳು ತಂದೆ ತಾಯಿಯೇ ಮಾಡ್ತಿರೋ ಮೋಸ, ಅದರಲ್ಲೂ ತಮಗೆ ಮಾಡಿರೋ ಮೋಸದ ಬಗ್ಗೆ ನ್ಯಾಯ ಪಂಚಾಯಿತಿ ಮಾಡಿದ್ರು ಕೂಡ ಕ್ಯಾರೆನ್ಲಿಲ್ಲ ಈ ಮಗ. ಕಾನೂನಿನ ಅರಿವು ಪಡೆದ ಮಕ್ಕಳು ಸಬ್ ರಿಜಿಸ್ಟ್ರಾರ್ ಬಳಿ ಬಂದು ತನ್ನ ತಂದೆ ತಾಯಿಯಿಂದಲೇ ಹೇಳಿಕೆ ಕೊಡಿಸಿದ್ರಂತೆ. ಈ ಸಂದರ್ಭದಲ್ಲಿ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಜೊತೆ ತಂದೆ ತಾಯಿಗಳು ಏನ್ ಹೇಳ್ತಾರೆ ಕೇಳಿ.
ನಿಮ್ಮ ಹೆಸರು ಹೇಳಿ.
ಜಯರಾಮ್.
ಜಯರಾಮ್ ಅವ್ರು ಯಾವೂರವರು?
ನಾನು ಜಾಪಾನ್ದವರು.
ದಾಪಡ್ರು. ಎಷ್ಟು ಜನ ಗಂಡ್ಮಕ್ಳು?
3 ಜನ.
ಹೆಣ್ಮಕ್ಳು ಇಲ್ವಾ?
ಹೆಣ್ಮಕ್ಳಿಲ್ಲ.
ಈಗ ಯಾರ ಮನೇಲಿ ಇದ್ರಿ?
ಪ್ರಸನ್ನ ಮನೇಲಿ.
ಪ್ರಸನ್ನ ಎಷ್ಟನೇ ಅವ್ರ ಮಗ ನಿಮ್ಗೆ?
ಅವನು ಎರಡನೇವನು.
ಎರಡನೇ ಮಗನಾ? ಪ್ರಸನ್ನ ಅವ್ರು ಏನ್ ಕೆಲಸ ಮಾಡ್ತಾವ್ರೆ?
ಡ್ರೈವರ್ ಕೆಲಸ.
KSRTC? ಅವ್ರು ಏನ್ ಮಾಡವ್ರೆ ನಿಮ್ಗೆ ಮೋಸನ? ಏನ್ ಅನ್ಯಾಯ ಮಾಡವ್ರೆ?
ನನಗೆ ಮನೇಲಿದ್ದೆ, ಮನೇಲಿದ್ದಾಗ ಬಂದ, ಏನ ಅಂದ. ಏನಿಲ್ಲ ಕಣಪ್ಪ ಮಲಗಿದ್ದೀನಿ ಅಂದೆ. ಒಂದು ಪಾಣಿ ತಗೋಬೇಕಲ್ಲ ಏನ ಮಾಡೋದು ಅಂದ. ಯಾಕಪ್ಪ ಅಂದೆ.
ಅಂದಾಗ ಯಾಕೆ ಬೇಕು ಒಂದು ಪಾಣಿ ಬೇಡ ಅಂದ. ಹಂಗಂದಾಗ ಬಂದೆ. ಬಂದ್ಬಿಟ್ಟು ಇಲ್ಲಿ ಬಂದು ಪಾಣಿ ತಗೊಳ್ಳಿಲ್ಲ ಏನಿಲ್ಲ, ಕರ್ಕೊಬಂದ. ಬೆಟ್ಟ ಒತ್ತಿಸ್ಕೊಂಡ್ರು, ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಬಂದಿದ್ರು. ಆಗ ಅನುಮಾನ ಬಂದ್ಬಿಡ್ತು ನನಗೆ. ಬಂದರೂ ಇದಾಗಲಿಲ್ಲ. ಅವ್ರು ಹೇಳ್ದಂಗೆ ಕೇಳಿದೆ, ಸೈನ್ ಮಾಡಿ ಅಂದರು, ಎಫೆಕ್ಟ್ ಕೊಡಿ ಅಂದರು. ಕೊಟ್ಟೆ. ಕೊಟ್ಟಾದ್ಮೇಲೆ ರೆಡಿ ಆಯಿತು, ನೀವು ಆಚೆ ಕಡೆ ಇರ್ರಿ, ನಾವು ಬರ್ತೀವಿ ಅದೇನು ಅಂತ ಅಂದರು. ಆಯ್ತು ಕಣಪ್ಪ ಅಂದೆ. ಆಯಿತು ಅಂದ್ಬಿಟ್ಟು ಆಗ ಊರಿಗೆ ಕರ್ಕೋದ. ಊರಿಗೆ ಕರ್ಕೊಬಿಟ್ಟು ಇದೇನು ಎಲ್ಲ ಬಂದಿದ್ದೀರಿ, ಹೆಂಡ್ತಿ ಕುಣಿಸ್ತಿದೆ ಅಂತ ಅಂದೆ. ಅವ್ರು ಬೇರೆ ಕಡೆ ಬೇಡ, ಮತ್ತೇನು ತೊಂದರೆ ತಗೋಬೇಡ ಅಂದ. ಬಿಡಪ್ಪ ಇಲ್ಲಿ ಅಂದೆ. ಆಮೇಲೆ ಒಂದು ನಾಲ್ಕೈದು ದಿನಕ್ಕೆ ಒಂದು ಪ್ರಾಣಿ ಬೇಕಾಯ್ತು ನೋಡು ಅಂದ್ಬಿಟ್ಟು ಯಾರ ಕೈಲೋ ಬೇರೆ ಕೈ ತರಿಸೆ. ಇವಳ ಹೆಸ್ರಿಗೆ, ಹೆಂಡ್ತಿ ಹೆಸ್ರಿಗೆ ಜಮೀನು 38 ಕುಂಟೆ ಜಮೀನೇ ಮಾಡಿಸ್ಕೊಬಿಟ್ಟವನೆ.
ಹ್ಮ್.
ಜಮೀನು ಏನು ಹೇಳಲಿಲ್ಲ ಕೇಳಲಿಲ್ಲ. ಸುಮ್ಮನೆ ಮಾವ, ನಿಂಗೆ ಯಾಕೆ, ನಿಂಗೆಲ್ಲ ಯಾವಾರು ಮಾಡ್ತೀವಲ್ಲ, ನಿಂಗೆ ಯಾಕೆ, ಸುಮ್ಮನಿರು ಮಾವ, ನೀನು ನಮಗೆ 38 ಕುಂಟೆ ನೀನು ಸತ್
ನಿಜ ನಿಜ ತಗೊಳ್ಳಿ, ನಾನ್ ನಿಮ್ಗೆ ಗೊತ್ತಿಲ್ದೇನೆ ಕರ್ಕೊ ಬಂದು ಮಾಡ್ಕೊಂಡಿರೋದು ಎಲ್ಲ.
ಎಲ್ಲ ಗೊತ್ತಿಲ್ಲ
ಮಾಡ್ಕೊಂಡ್ವು. ಮಧ್ಯ ಮಗ ಇನ್ನಿಬ್ರು ಗಂಡ್ ಮಕ್ಳಾಗಲ್ಲ, ಅವ್ರಿಗೂ ಮಾಡ್ಕೊಡಿಲ್ಲ ನೀವು?
ಅವ್ರಿಗಿಲ್ಲ ಸಹ ಇಲ್ಲ.
ಹಾ. ಹಾ.
ಅವ್ರ ಪಾಪ
ಹ್ಮ್.
ಗೊತ್ತೇ ಇಲ್ಲ.
ಹ್ಮ್.
ಅವ್ರಿಗೆ ಹೇಳಿದ್ರು.
ಹ್ಮ್.